ರಸ್ತೆ ಯಾವಾಗಲೂ ತಣ್ಣಗೆ ಕಡಿಮೆ ರೀ, ಇವೆರಡು. ಈಗ ಚಲೋ ನವಂಬರ್ ಡಿಸೆಂಬರ್ದಾಗ ಏನೇ ಹೆವಿ ಇರುತ್ತೆ. ನೋಡಿರಿ, ಕರೆಕ್ಟ್ ಹನ್ನೊಂದು ಆದಾತು. ಹನ್ನೊಂದು ಐದಕ್ಕೆ ಬಂದೀನಿ ನಾನು, ಯಾಕಂದ್ರೆ ಕೈಯನ್ ಗಾಡಿ ಆಗುತ್ತಲ್ಲ ರೀ. ಅಲ್ಲಿ ಹತ್ತು ನಲವತ್ತೈದು ಹಿಂಗೆ ಬಿಟ್ಟರು ಇಪ್ಪತ್ತು ನಿಮಿಷ ಬಂದೆ. ಯಾಕಂದ್ರೆ ರಸ್ತೆ ಬೇರೆ ಫುಲ್ ಖಾಲಿ ಇತ್ತಲ್ಲ. ತಂಡ ಒಂದು ಲೆಕ್ಕಕ್ಕೆ ಬನ್ನಿ ಏನಿಲ್ಲ. Welcome to our channel. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೋತೀನಿ. ನಿನ್ನೆ ನಾನು ಬಂದೆಲ್ರಿ ರಾತ್ರಿ ಹನ್ನೊಂದು ಗಂಟೆಗೆ ಮನೆ ಮುಂದೆ, ಹನ್ನೊಂದುವರೆ ಆಗಿತ್ತು ನಾನು ಮಲ್ಕೊಂಡಾಗ. ಹೋಗುತ್ತಾ ಬರ್ತಾ ಜರ್ನಿ ಮಾಡಿ ಸುಸ್ತಾಗಿ ಬೆಳಗ್ಗೆ ಏಳು ಗಂಟೆಗೆ ಎದ್ದೆ ರೀ. ಯಾಕಂದ್ರೆ ಮನೆ ಕಡೆ ನೀರು ತು ಶುಕ್ರವಾರ ಬರುತ್ತೆ, ನೀರು ತುಂಬಿಸೋದಿತ್ತು ಮತ್ತು ಅಂಗಡಿಯಲ್ಲಿ ನೀರಿರಲಿಲ್ಲ. ಅದನ್ನು ತುಂಬಿಸ್ಕೊಂಡು ಒಂಬತ್ತು ಗಂಟೆವರೆಗೆ ಅದೇ ಕೆಲಸ ಆಯ್ತು. ಆಮೇಲೆ ಅಂಗಡಿ ಕಡೆ ಅದು ಇದು ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಅದು ಇದು ಬ್ಯಾಂಕ್ ಕೆಲಸ ಒಂದು ಸ್ವಲ್ಪ ಪೆಂಡಿಂಗ್ ಭಾಳ ಇದ್ರು, ಒಟ್ಟು ಸುಟ್ಟಿ ಮಾಡಿದ್ದಿಲ್ಲ. ಈಗ ಒಂದು ಹದಿನೈದು ದಿವಸ ಆಗಿತ್ತು ದೀಪಾವಳಿಯಿಂದ. ಹಾಗಾಗಿ ನಾನು ಅದು ಕೆಲಸ ಮುಗಿಸ್ಕೊಂಡು ಬಂದೆ ರೀ. ಈಗ ಮನೆಗೆ ಬಂದೆ. ನಾನು ಡೈಲಿ ಬಂದು ಮಾಡ್ಕೊಂಡು ಬರ್ತೀನಿ ರೀ. ಡೈಲಿ ಒಂದೂವರೆ ಎರಡು ಗಂಟೆಗೆ ಮನೆಗೆ ಬಂದುಬಿಡ್ತೀನಿ. ಆ ಟೈಮ್ ಬಂದೀನಿ. ಇವಾಗ ಲಾಸ್ಟ್ ಸ್ಟಾರ್ಟ್ ಮಾಡತ್ತೀನಿ, ಯಾಕಂದ್ರೆ ನಮ್ಮ ಮೇಡಮ್ ಅವ್ರು ತವ್ರ ಮನ್ಯಾಗ ಅದಾರು. ನಮ್ಮ ಪುಟ್ಟ ಈ ಕಡೆ ಐತಿ ರೀ, ಅದನ್ನು ಈ ಕಡೆ ಸೆಟ್ ಮಾಡೀವಿ. ಈಗ ಅವರು ಫಸ್ಟ್ ಟೈಮ್ ಊರಿಂದ ಬರಾಕತ್ತಾವ ಒಬ್ಬಾಕೆ. ಪ್ರತಿ ಸಲ ನಾನು ಕರ್ಕೊಂಬರ್ತಿದ್ದೆ, ಇಲ್ಲ ಅವ್ರ ಮನೆಗೆ ಯಾರು ಬರ್ತಿದ್ರು ಗದಗ ತನಕ. ಈಗ ಅಲ್ಲಿ ಮುಂಡ್ರಿಗಿ ನಡ್ಕೊಂಡು ಗದಗ ಬಂದು ಗದಗಿಂದ ಈ ಕಡೆ ಒಬ್ಬಳೇ ಬಸ್ಸಿಗೆ ಬರಾಕತ್ತಾಳ್ರಿ. ಹಾಗಾಗಿ ಟೈಮ್ ಎರಡು ಗಂಟೆ ಆಯ್ತು. ಈಗೇನು ಬಸ್ ಹತ್ಯಾರಂತ, ಎರಡಕ್ಕೆ ಹತ್ತಿದ್ರು ನಾಲ್ಕೂವರೆ ಹಿಂಗೆ ಬರ್ತಾರೆ. ಅವರಲ್ಲಿ ಮನ್ಯಾಗೂ ನಾಷ್ಟ ಸರಿಯಾಗಿ ಮಾಡಿಲ್ಲ, ಎಮರ್ಜೆನ್ಸಿ ಬಂದಾರ ಹಂಗೆ. ಅದಕ್ಕೆ ನಾನು ಇವಾಗ ಏನು ಮಾಡಾಕತ್ತೀನಿ ಅಂದ್ರೆ ಮೊಟ್ಟೆ ಕುದಿಸೀನಿ ರೀ ಆಗಲೇ. ಈಗ ಮೊಟ್ಟೆ ಸಾರು ಮಾಡ್ಬೇಕು ರೀ, ತಯಾರು ಮಾಡಾಕತ್ತೀನಿ. ನಮ್ಮ ಮಕ್ಕಳಿಗೆ ಮೊಟ್ಟೆ ಸಾರು ಅಂದ್ರೆ ಭಾಳ ಇಷ್ಟ. ನಮ್ಮ ಮನೆಗೆ ಜಾಸ್ತಿ ಮಾಡ್ತೀವಿ, ಮೊಟ್ಟೆ ಐಟಮ್ ಭಾಳ ಮಾಡ್ತೀವಿ. ಅವ್ರ ಥರ ಒಂಥರ ಟೇಸ್ಟ್ ಮಾಡ್ತಾರೆ ಗೊತ್ತಿದ್ದಂಗೆ. ನಮ್ಮದು ನಮ್ಮದು ಈ ಥರ ಮಸಾಲೆ ಗಿಸಾಲೆ ಹಾಕಿ ಹಳ್ಳಿ ಸ್ಟೈಲ್ ನಾಟಿ ಚಿಕನ್ ಮಾಡ್ತಾರಲ್ಲ ಆ ಥರ ಮಸಾಲೆ ಮಾಡಿಕೊಂಡು ನಾಟಿ ಮೊಟ್ಟೆ ಸಾರು ಮಾಡಾಕತ್ತೀನಿ ರೀ. ನಾನು ಈಗ ಎಲ್ಲ ರೆಡಿ ಮಾಡ್ಕೊಂಡೀನಿ. ಈಗ ಹೊಳಿದನ್ನು ಮೊಟ್ಟೆ ತೊಗೊಂಡು ಹೊಳಿ ಇದ್ರೊಳಗೆ ರೈಸ್ ಇಡ್ತೀನಿ. ಕಟಾಕ್ ರೊಟ್ಟಿ ತೊಗೊಂಬಂದೀನಿ ರೀ, ಮೊನ್ನೆ ತೊಗೊಂಬಂದಿದ್ದು ಉಳ್ದಾವು ಒಂದು ಎಂಟು ಕಟಾಕ್ ರೊಟ್ಟಿ ಅದಾವು. ರೊಟ್ಟಿ ತಿಂದು ಬಂದ ತಕ್ಷಣ ಹರ್ಸ್ಕೊಂಬಂದಿರ್ತಾರೆ, ಊಟ ಮಾಡಲಿ ಅಂಥೇಳಿ ಎಲ್ಲ ರೆಡಿ ಮಾಡಾಕತ್ತೀನಿ ನೋಡಿರಿ. ಈಗ ಸ್ಟಾರ್ಟ್ ಮಾಡಿರಿ, ಎಷ್ಟಕ್ಕಾಗತ್ತೋ ಗೊತ್ತಿಲ್ಲ, ಹತ್ತು ನಿಮಿಷ ಮಾಡ್ತೀನಿ. ರೈಸ್ ಏನೋ ಐದು ಹತ್ತು ನಿಮಿಷ ಆಗುತ್ತೆ. ಈ ಸಾಂಬಾರು ಒಂದು ಒಗ್ಗರಣೆ ಗಿಗ್ಗರಣೆ ಹಾಕ್ಕೊಂಡು ಮಸಾಲೆ ಗಿಸಾಲೆ ಮಾಡ್ಕೋಬೇಕು. ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ. ನಾನು ಇನ್ನೂ ಜಳಕ ಅದು ಮಾಡಬೇಕು. ತಲೆಗೆ ಎಣ್ಣೆ ಹಚ್ಕೊಂಡೆ, ಡ್ಯಾಂಡ್ರಫ್ ಇತ್ತು. ಕೊಬ್ಬರಿ ಎಣ್ಣೆ ಒಳಗೆ ಇಷ್ಟೊತ್ತು ಒಂದು ಲಿಮೆನ್ ಲಿಮೆನ್ ಕಟ್ ಮಾಡ್ಕೊಂಡು ಅಷ್ಟು ಕೊಬ್ಬರಿ ಎಣ್ಣೆ ಒಳಗೆ ಮಿಕ್ಸ್ ಮಾಡಿ ತಲೆಗೆ ಡ್ಯಾಂಡ್ರಫ್ ಭಾಳ ಐತೆ ರೀ, ಹಚ್ಕೊಂಡೇನಿ ರೀ. ಹಾಗಾಗಿ ನಾನು ಆಮೇಲೆ ಜಳಕ ಮಾಡಿರ್ತು ಹೋಗೋತ್ನಾಗ ಅವ್ರು ಬಂದಮೇಲೆ ಬಸ್ ಸ್ಟ್ಯಾಂಡ್ ಬಂದ್ಮೇಲೆ ಕಾಲ್ ಮಾಡ್ತಾರೆ, ಅವಾಗ ಹೋಗಿ ಪಿಕಪ್ ಮಾಡ್ಕೊಂಬರ್ಬೇಕು. ಬಂದ ತಕ್ಷಣ ಮಕ್ಕಳಿಗೆ ಊಟ ಮಾಡಿದ್ರೆ ನನಗೊಂಥರ ಒಂದು ಖುಷಿ ಇವತ್ತು. ನಾನು ಅಡುಗೆ ಮಾಡಿದ ಮಕ್ಕಳು ಖುಷಿಯಿಂದ ಉಣ್ತಾರೆ. ಆಮೇಲೆ ಸಂಜೆ ಹೋಟೆಲಿಗೆ ಹೋಗ್ಬೇಕು ರೀ. ನೋಡಿ ನಾವು ಟೈಮ್ ಇತ್ತಂದ್ರೆ ಹೋಗೋದಿಲ್ಲ ಅಂತಂದ್ರೆ ಬಂದಮೇಲೆ ಮಾತುಕತೆ ಆಗ್ತಾವೆ, ಅವ್ರು ಸುಸ್ತಾಗಿ ಬಂದಿರ್ತಾರೆ. ನೋಡ್ಬೇಕು ಹೆಂಗಾಗುತ್ತೆ ಹಂಗೆ ಮಾಡ್ತೀನಿ. ಮತ್ತೆ ಸಿಗುವ.
ನೋಡ್ರಿ ಮಿಕ್ಸಿ ಮಾಡ್ಕೊಳತ್ತೀನಿ. ಏನೋ ಒಂಥರ ಅಡುಗೆ ಮಾಡ್ಕೊಂಡು ಖುಷಿ ರೀ. ಹೆಂಡ್ತಿಗೆ ಯಾವಾಗಾರು ಒಂದ್ಸಲ ಅಡುಗೆ ಮಾಡಿ ಸ್ಪೆಷಲ್ ಈಗ ಬರ್ತಿರ್ತಾರಲ್ಲ ಅವ್ರಿಗೆಲ್ಲ ಹಿಂಗೆ ಅಡುಗೆ ಮಾಡಿ ಊಟ ಮಾಡ್ಸೋಕೆ ನಂಗೆ ಭಾಳ ಇಷ್ಟ. ಇಷ್ಟ ನನಗೆ ಮನ್ಯಾಗ ಕೆಲಸ ಇಲ್ಲ ರೀ ಇವತ್ತು, ಅಂಗಡಿ ಕೆಲಸ ಮಾಡಿಲ್ಲ, ಬೇಗ ಬಂದಿನಲ್ಲ, ಹಾಗಾಗಿ ಅಡುಗೆ ಮಾಡತ್ತೀನಿ ನೋಡ್ರಿ. ಈ ಮೊಟ್ಟೆ ಈ ಕಡೆ ಕುದಿಸ್ತೀನಿ, ಇವನ್ನೀಗ ಸುಲಿಬೇಕು. ಸುಲ್ಕ ಒಗ್ಗರಣೆ ಕೊಟ್ರೆ ಸಾರು ಮುಗೀತು. ಈ ಕಡೆ ಅನ್ನಕ್ಕೆ ಇಟ್ಟೀನಿ, ಅದು ಐದು ನಿಮಿಷ ಅನ್ನ ಆಗುತ್ತೆ. ಈಗ ಮುಗಿತೈತಿ ರೀ. ಇಷ್ಟೊತ್ತು ನಾನು ಹೆಂಡ್ತಿ ಫೋನೇ ಮಾತಾಡತ್ತಿಲ್ಲ ನೋಡಿ, ಹೊತ್ತೆ ಬಿಡು ಹೊತ್ತಿಸ್ಬಿಟ್ಟು ನಾನು ಫೋನೇ ಮಾತಾಡ್ಕೊಂಡು ಕಟ್ ಮಾಡೀನಿ. ಈಗ ಕೆಲಸ ತಿಳಿ ಅಂತ ಏನು ಹೇಳಿಲ್ಲ ಅವ್ರಿಗೆ, ಅಡುಗೆ ಮಾಡೋದು ಏನು ಹೇಳಿಲ್ಲ. ಸರ್ಪ್ರೈಸ್ ಆಗಿ ಊಟ ಮಾಡಿಸ್ ರೆಡಿ ಮಾಡ್ಬೇಕು ಅಡುಗೆ ಅಂತೇಳಿ. ಬಸ್ ಹತ್ತಿದ ನಾನು ಫೋನ್ ನನ್ನ ಜೊತೆ ನಮ್ಮ ಮನೆ ಇಲ್ಲಿ ಊರು ಮುಟ್ತಕನ ದೂರ ಅಷ್ಟೇ ಇದೆ, ಮಗ್ಳಿದ್ರೂ ಅಲ್ಲಿ ವಟ ವಟ, ಫೋನ್ದಾಗನು ವಟ ವಟ. ಈ ಥರ ಕಟ್ ಮಾಡಿ ಇದನ್ನು ಫ್ರೈ ಮಾಡ್ಕೋತೇನೆ ರೀ. ಆಮೇಲೆ ಒಗ್ಗರಣೆ ಕೊಟ್ಕೊಂಡು ಈ ರುಬ್ಬಿದ್ದನ್ನು ಹಾಕಿಬಿಡ್ತೀನಿ. ಮಸ್ತ್ ಚಲೋ ಕರಿಬೇವು ಸಿಕ್ಕತ್ತೆ. ಕರಿಬೇವು ಕೊತ್ತಂಬರಿ ಇದ್ರೆ ನಂಗೆ ಏನೋ ಒಂಥರ ಹಬ್ಬ, ಅಡುಗೆ ಮಾಡೋಕ್ಕಿಂತ ಡಬಲ್ ಖುಷಿ ಬರ್ತೈತಿ. ಹ್ಞೂ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊಂಡು, ಜೀರಿಗೆ ಖಾಲಿ ಆಗ್ಯಾವ ರೀ, ಅದಾವು ತೆಗಿಯಕ್ಕೆ ಬೇಸರ, ಚಕ್ಕಿ ಅದನ್ನು ಇದ್ದಿದ್ದೆಲ್ಲ ಹಾಕ್ಕೊಂಡು ನೋಡ್ತಿರ್ಬೋದು ನೀವು ಗ್ರೇವಿ ನೋಡ್ರಿಲ್ಲ, ಕಲರ್ಫುಲ್ಲಾಗಿ ಗ್ರೇವಿ ಹೆಂಗೆ ಬಂದೈತಿ. ಗ್ರೇವಿನ ಆಗತ್ತೆ ಸಾಂಬಾರ ಮಾಡ್ತೇನೆ ರೀ, ಯಾಕಂದ್ರೆ ಕಡಕ್ ರೊಟ್ಟಿ ಅದಾವ, ಅದ್ರೊಳಗೆ ಗ್ರೇವಿ ಮಾಡ್ರೆ ಈಡಾಗಲ್ಲ, ಸಾಕಾಗಲ್ಲ, ಅದಕ್ಕೋಸ್ಕರ ಮೊಟ್ಟೆ ಸಾಂಬಾರು ಮಾಡ್ತೀನಿ. ಮಿಕ್ಸಿ ಜಾರು ಸಣ್ಣದಾಗಿರೋದ್ರಿಂದ ಇದು ಜಾಸ್ತಿ ಸಣ್ಣ ರುಬ್ಬಲಿಲ್ಲ, ಸ್ವಲ್ಪ ಇನ್ನೂ ಸಣ್ಣ ಆಗಬೇಕಿತ್ತು ಅದು ಮೀಡಿಯಮ್ ಸೈಜ್ನಾಗ ಮಿಕ್ಸಿ ಹಾಕೀನಿ. ಕಲರ್ಫುಲ್ಲಾಗಿ ಬಂತು. ನನಗೂ ಹೊಟ್ಟೆ ಭಾಳ ಹಸ್ತದೆ. ನೋಡ್ತೀನಿ ರೀ, ಅವ್ರು ಬರೋಳಗೆ ಊಟ ಮಾಡ್ತೀನಿ, ಇಲ್ಲ ಅವ್ರು ಬಂದ ನಂತರ ಮಾಡ್ತೀನಿ. ಅಡುಗೆ ಆಯ್ತು ರೀ, ನಮ್ದು ಅನ್ನ ಅಂತೂ ರೆಡಿ ಆಗೈತಿ, ಕಡಕ್ ರೊಟ್ಟಿ ಅದಾವು, ಸಾಂಬಾರು ಅಂದ್ರೆ ಮುಗೀತು. ಹಿಂಗೆ ಮಾಡಿದ್ರೆ ಹೊಸ ಸ್ಪೆಷಲ್ ಒಂಥರ ಮೊಟ್ಟೆ ಸಾರು, ಅದು ಕರಿನೋ ಸಾರು ಸಾಂಬಾರು ಏನೋ ಒಟ್ಟಲ್ಲಿ ರೆಡಿ ಆಯ್ತು ನೋಡ್ರಿ. ಹಿಂಗೂ ಒಂದು ಮೊಟ್ಟೆ ಸಾರಿನ ಕತೆ. ಈಗ ಈ ಕಡೆ ಸರ್ವ್ ಮಾಡ್ಕೊಂಬಿಟ್ಟಿವಿ ಅದನ್ನು. ಪ್ಲೇಟಿನ ಉಳ್ಳಾಗಡ್ಡಿ ಲಿಂಬೆಹಣ್ಣೆಲ್ಲ ಹೆಚ್ಚಿಟ್ಟಿದ್ನಿ. ಡಾಬಾ ಸ್ಟೈಲ ಅಥವಾ ಸಾವಜಿ ಖಾನಾವಳಿ ಊಟನೋ ಯಾವುದೋ ಒಂದು ಒಟ್ಟಲ್ಲಿ ನಮ್ಮ ಮನೆ ಊಟ ಹಿಂಗೆ ರೆಡಿ ಮಾಡ್ಕೊಂಡು ನೋಡ್ರಿ. ಹಿಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಎಷ್ಟು ಟೇಸ್ಟ್ ಮಾಡೋಕ್ಕೋಸ್ಕರ ಹಾಕೊಂಡಿನಿ ನಾನು, ಊಟ ಮಾಡಿಲ್ಲ. ಹ್ಞೂ ಚಲೋ ಆಗ್ಯದ ರೀ.
ಟೈಮ್ ನಾಲ್ಕೂವರೆ, ಪೌಣೆ ಐದು ಆತು ರೀ, ನಾಲ್ಕು ನಲ್ವತ್ತೈದು ಆಯ್ತು. ಫೋನ್ ಹಚ್ಚಿದ್ರು, ನಿಯರ್ ನವನಗರ ಬಸ್ ಬಂದತ್ತಂತ. ನಾವು ಇಷ್ಟೊತ್ತು ಬಂದು ಕೆಲಸ ಎಲ್ಲ ಮಾಡಿ ಮತ್ತು ಇವ್ರು ಬರೋದು ಲೇಟ್ ಆತ್ರಿ. ಹಾಗಾಗಿ ನಾನು ಊಟ ಮಾಡಿದೆ ರೀ, ಜಸ್ಟ್ ಸ್ವಲ್ಪ ಲೈಟಾಗಿ ಊಟ ಮಾಡಿದೆ ರೀ. ಅವ್ರು ಬಂದು ಊಟ ಮಾಡ್ಕೊಂಡು ಇಷ್ಟೊತ್ತನಕ ಕಾದೆ, ಭಾಳ ಅಂದ್ರೆ ಭಾಳ ಟೈಮ್ ಆಗಿಬಿಡ್ತಲ್ಲ, ಹಾಗಾಗಿ ಊಟ ಮಾಡಿ ಈಗ ಕರ್ಕೊಂಬರ್ಬೇಕು ರೀ. ಎಷ್ಟೋ ದಿನ ಆಗೈತೆ ರೀ ನಮ್ಮ ಮೇಡಮ್ ಅವ್ರ ತವ್ರ ಮನೆಗೆ ಹೋಗಿ ಹೋಗಿ ಬಂದು. ಆದ್ರೆ ನೀನು ಒಂದೇ ದಿವಸ ಅದ ರೀ ಎಮರ್ಜೆನ್ಸಿ ಸಲುವಾಗಿ, ಮತ್ತು ಹುಡುಗರು ಸಾಲ ತಪ್ತಾವಲ್ಲ, ಮತ್ತು ಮುಂದೆ ಹೋಳಿ ಹುಣ್ಣಿಮೆ ಮತ್ತು ಸೂಟಿಗೆ ಹೋದ್ರೆ ಆತ ಅಂಥೇಳಿ ಜನ್ದಿನ ಬಂದಾರ ರೀ. ಫಸ್ಟ್ ಟೈಮ್ ಅವರು ಬಸ್ಸಿಗೆ ಬರತ್ತಾರ, ಅವಾಗ ಹೇಳಿದ್ನಲ್ಲ ಹಂಗೆ ಅವ್ರು ಅಷ್ಟೇ ಬರತ್ತಾರ. ನಮ್ಮ ತನು ತನು ಅಂತೂ ಭಾಳ ಬೇಜಾರು ರೀ. ಟ್ರೈನಾಗ ಆರಾಮ್ ಫ್ರೀಯಾಗಿ ಬರ್ತಾರೆ, ಬಸ್ನಾಗ ಅಂದ್ರೆ ಒಂಥರ ಕಟ್ಟಾಗ್ದಂಗೆ ಆಗ್ಬಿಡ್ತೈತಿ. ಹಾಗಾಗಿ ಭಾಳ ಕಿರಿಕಿರಿ ಕೊಡಾಕತ್ತಾರ ಅಂತ ಅನ್ನತ್ತಿದ್ಲು. ಮತ್ತು ನಾನು ಹೋಗಿ ನಾ ಲೇಟ್ ಮಾಡಿದಾಗ ಅಲ್ಲಿ ಮತ್ತೆ ನಾವು ಕಾಡಿಸ್ತಾನೆ ಭಾಳ. ಈಗ ಅಡ್ವಾನ್ಸ್ ಹೋಗಿ ಬಸ್ ಸ್ಟ್ಯಾಂಡ್ ನಿಂತು ಕರ್ಕೊಂಬರ್ಬೇಕು ರೀ. ಇವತ್ತೊಂದಿನ ರೆಸ್ಟ್ ಆತು ರೀ. ಈ ತಿಂಗಳದಾಗ ಮತ್ತೆ ಎರಡು ರಜೆ ಅದು ಒಟ್ಟ ಮಾಡಿದ್ದಿಲ್ಲ. ಏನು ಮಾಡ್ಬೇಕು ರೀ, ಕೈ ಕಾಲು ನೋವು, ಕಾಲು ನೋವು ಒಂದು ಭಾಳ ಬರ್ತಾವೆ ನಿಂತು ನಿಂತು, ಅನಿವಾರ್ಯತೆ ಇದ್ರ ಸಲುವಾಗಿ ಭಾಳ ಸೂಟಿ ಮಾಡಲ್ಲ ಅಂದ್ರೆ ಇಂಥವೆಲ್ಲ ಬಂದಾಗ ಮತ್ತೆ ಮಾಡಬೇಕಾಕೈತಿ ರೀ. ಬರ್ರಿ ಹೋಗಿ ಕರ್ಕೊಂಬರ್ತೇನೆ.
ಹಾಯ್.
उसको बोला है तो आधे घंटे में मेरे को क्या है करने का रिपोर्ट बोल मेरे को जो आता तो आता नहीं तो
ಈಗ ನೋಡ್ರಿ ನಾವು ಅದೀವಿ ಹತ್ತತ್ರ, ನಮ್ಮ ಬಾಗಲಕೋಟೆಗೆ ಹತ್ರ ಅದೀವಿ. ಅಪ್ಪ ಸಾಕಾತ, ಮೂರ್ ತಾಸು ಜರ್ನಿ ರೀ ಗದಗಿಂದ ಬಾಗಲಕೋಟೆ ಬಸ್ಸಿಗೆ ಬಂದ್ರ ಸುಸ್ತಂದ್ರ ಸುಸ್ತಾಗ್ಬಿಡ್ತೈತಿ. ಈಗ ಕೊಂಕಣಕೊಪ್ಪ ಹಳ್ಳಿಗೆ ಅದೀವಿ ಅದೀವಿ ಇಲ್ಲಿಂದ ಆಯ್ತಾ ಇನ್ನೊಂದ್ ಇಪ್ಪತ್ತು ನಿಮಿಷ ಆಕೈತ್ರಿ. ನಾವು ಯಾವಾಗಲೂ ಜಾಸ್ತಿ ಈ ಟ್ರೈನ್ಗೆ ಬಂದು ಬಂದು ಅಭ್ಯಾಸ ಅಲ್ರಿ, ಬಸ್ಸಿಗೆ ಹೋಗೋದು ತ್ರಾಸ ಆಗ್ಬಿಡ್ತೈತಿ. ಸಿಕ್ಕಾಪಟ್ಟೆ ಸುಸ್ತಾಕೈತಿ ಕುಂತು ಒಂದ ಕಡೆ ಕೂತು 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 ಮೂರ್ ತಾಸು. ಇವನಂತೂ ಭಾಳ ಅಂದ್ ಭಾಳ ಕಿರಿಕಿರಿ ಮಾಡಿದ ಇಷ್ಟೊತ್ತು, ಯಾವಾಗ ಬರ್ತೈತಿ ಮಮ್ಮಿ ಊರು, ಯಾವಾಗ ಬರ್ತೈತಿ ಮಮ್ಮಿ ಊರು ಅಂತೇಳಿ. ಹ್ಮ್ ಟ್ರೈನಿಗೆ ಹೋಗ್ಬೇಕಿತ್ತು ಮಮ್ಮಿ ನಾವು ಅಂತೇಳಿ. ಅದ ನಮ್ಗೆ ಟ್ರೈನ್ ಸಿಗ್ಲಿಲ್ರಿ. ಟ್ರೈನ್ ಮೂರುವರೆಗಿತ್ತು, ಮೂರುವರೆಗೆ ಹತ್ತಿದ್ರೆ ನಾವು ಸಂಜೆ ಆಕಿತ್ತು ಬರಾಕ. ಯಜಮಾನ್ರು ಬೇಡ ಒಬ್ಬಾಕೆ ಬರಾಕತ್ತಿ, ಬಸ್ಸಿಗೆ ಬಂದ್ಬಿಡು ಸೇಫ್ ಇರತ್ತ, ಟ್ರೈನ್ ಬೇಡ ಅಂತಂದ್ರು. ಹಾಗಾಗಿ ಬಸ್ಸಿಗೆ ಬರಾಕತ್ತೀವ್ರಿ. ಏನ್ ಕೆಂಪಿ? ಹಾ.
ಸರಿ ಕೈ ತೆಗಿ. ಇನ್ನು ಸ್ವಲ್ಪ ಆದ್ರೆ ಬಾ, ಯಾವಾಗ ಮನೆಗೆ ಹೋಗಿರ್ತೀವಿ ಅನ್ಸ್ಬಿಟ್ಟೈತಿ. ಹ್ಞೂ ಕಂದ.
ಬಂದ್ರಿ ನವನಗರ ಬಸ್ ಸ್ಟ್ಯಾಂಡ್. ಬಸ್ ಬರ್ಬೇಕಂತ ಬಂದು ಬಂದು ನಿಂತೇನೆ. ನಮ್ಮ ಮನ್ವಿತಾರನು ಬರತ್ತಾರು. ಜಾತ್ರೆ ಜಾತ್ರೆ ಅಪ್ಪ. ಈ ಬಸ್ ತುಂಬ್ಕೊಂಡು ಹೋಗೋದು ನೋಡ್ರೆ ಅಂಜಿಕೆ ಬರ್ತೈತಿ. ಜೀವದ ಹಂಗೆ ತೊರೆದು ಹತ್ತಾರ ಇವ್ರು ಬಸ್. ಹ್ಞೂ ನೋಡ್ರಿ, ಎಂಥ ಸಣ್ಣ ನವನಗರ ಬಸ್ ಸ್ಟ್ಯಾಂಡಾಗು ನನ್ನ ಹೆಂಡತಿಗೆ ನಾ ಸಿಕ್ಕಿಲ್ಲ ರೀ. ಬಸ್ ಇಲ್ಲಿ ಆ್ಯಕ್ಚುಲಿ ಎಲ್ಲೇ ನಿಲ್ಲಿಸ್ತೇವೆ ರೀ, ಗದಗಿಂದ ಬಂದಿದ್ದ ಬಸ್ ಆ ಕಡೆ ಹೋಗಿ ನಿಲ್ಸೈತೆ. ಮಿರಾಜ್ ಹುಬ್ಬಳ್ಳಿ ಬೆಳಗಾವ್ದ ನಿಲ್ಲು ಬಸ್ ಕಡೆ ಆ ಪ್ಲಾಟ್ಫಾರ್ಮ್ನಲ್ಲಿ ಹೋಗಿ ನಿಲ್ಲಿಸೈತೆ ಅಂತ ಅಲ್ಲಿ ಹೋಗಿ ನಿಂತು ಫೋನ್ ಹಚ್ಚಾಕತ್ತಾರ. ಫೋನ್ ಒಂದು ಪ್ರಾಬ್ಲಮ್ ಆಗೈತೆ ಆಕಿದು. ಹಾಗಾಗಿ ಜಲ್ದಿ ಲಾಕ್ ಯಾಕೆ ಬಂದಿಲ್ಲ ಅಂತ ಹದಿನೈದು ನಿಮಿಷ ಆತಂತ ಫೋನಿಗೆ ಟ್ರೈ ಮಾಡಕತ್ತ. ನಾನಾಗಲಿ ಇಷ್ಟು ಇಲ್ಲೇ ಕಡಿಗೆರೆಗೆ ಇದ್ದಾಗ ಫೋನ್ ಹಚ್ಚಿದ್ರೆ ನನಗೆ ಏನಾಯ್ತು ಇಷ್ಟೊತ್ತರ ಅಂತ ಗಾಬರಿಯಾಗಿ ಫೋನ್ ಹಚ್ಚಿದ್ರೆ ಇಲ್ಲದೇನ್ರಿ ನಾನು ಅಂತ. ಅಲ್ಲಿಂದ ಈ ಕಡೆ ಬರಕ್ಕೆ ಗೊತ್ತಿಲ್ಲ ರೀ ನಮ್ಮ ಮೇಡಮ್ಗೆ. ಹೋಗ್ಬೇಕ್ರಿ.
ಅಲ್ಲಿ ಹೋದಾರ ಬಂದಾರ ಬರಾಕತ್ಯಾರ. ನಾವು ಬಂದಿಲ್ಲ ಕುತ್ಕೊಂಡ್ವಿ. ಕಾಲು ಸಿಕ್ಕಾಪಟ್ಟೆ ನೋವಾಗತೈತಿ. ಪಾಪ ಬನ್ನ ಬರ್ರಿ, ಹೋಗ್ ಬರ್ರಿ. ಬಾರ ಕೆಂಪಿ, ಕೆಂಪಿ ಬರಲ್ಲ ಅಂತ ನೋಡ್ರಿ.
ಗೊತ್ತಾಗಲಿಲ್ಲ ತನ್ನ ಆ ಕಡೆ ಬರಕ್ಕೆ.
ಕೊಡು ದಿಕ್ಕೆ ಹೋಗಿತಾನ.
ಪತ್ಲ ಉಡ್ಕೊಂಡು ಒಬ್ಬಕ್ಕೆ ಬಂದು ತವ್ರ ಮನ್ಯಾಗ ಗಂಡ ಮನೆಗೆ.
ಚೀಲ ತೊಗೊಂಬಂದಿನಿ
ಓ, ಐದು ಕೆ ಜಿ ಐತೆನ?
ಒಂದು ಸೇರಿ ಹಸಿ
ಒಂದು ಸೇರ ಸರಿ, ಎರಡು ಕೆ ಜಿ ಹತ್ತು.
ಓಪೋ ಸುಸ್ತಾತು, ಓಡ್ಕೊಂಡು ಬಂದೆಲ್ಲ.
ಓಡ್ಕೊಂತ ಬಂದಲ್ಲ.
ಹ್ಞೂ
ನಾ ಪೋಣೆ ಐದಕ್ಕೆ ಬಂದೀನಿ,
ಹಾಂ, ಪೌಣೆ ಐದಾಗೈತಿ.
ಪೋಣೆ ಆರು ಆತಲ್ಲೇ.
ಸರಿ, ಪೌಣೆ ಆರು ಆಯ್ತು.
ಹ್ಞೂ
ಹ್ಞೂ ಏನಾಯ್ತು?
ಇಲ್ಲೇ ಬಾಗಲಕೋಟೆ ನವನಗರ ಬಸ್ ಸ್ಟ್ಯಾಂಡಾಗ ಇಷ್ಟು ಹುಡುಕಾಡ್ಸಿ ನನಗೆ ಅಲ್ಲೇ ಆಚೆ ಕಡೆ ಈಚೆ ಕಡೆ ಈಚೆ ಕಡೆ ಆಚೆ ಕಡೆ ಈಚೆ ಕಡೆ ಬರೋಕ್ಕಾಗಲ್ಲ ಅಂತ ಆ ಪ್ಲಾಟ್ಫಾರ್ಮ್ ಈ ಕಡೆ.
ನಂಗೆ ಒಂದು ಊರಿಂದ ಒಂದು ಊರಿಗೆ ಬಂದು ಇಳಿದ್ನಲ್ಲ, ಪೂರ್ತಿ ದಿಕ್ಕ ಬದಲಾದಂಗೆ ಆಗ್ಬಿಟ್ಟೈತಿ.
ಹ್ಞೂ ಹ್ಞೂ
ನಮ್ಮೂರ ಆಗೋಲ್ದಕ್ಕದ ಎತ್ತಾಗ ಈಶಾರ ಎತ್ತಾಗ ಹೋಗೋ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಎಷ್ಟು ಮುಗ್ದಿದಿ ನೀನು?
ಹೌದು, ಭಾಳ.
ಹ್ಞೂ ಮತ್ತು ಚಾ ಕಾಸ್ಕೊಳ್ಳೋಣ.
ಮತ್ತೆ ಹೋಯ್ ಹ್ಞೂ ಚಾನ ಕಳ್ಸಿಕೊಡು, ಎಲ್ಲನೂ ಮಾಡಿಕೊಡು.
ಹ್ಞೂ
ಹೋದ ಸರಿ ಮನೆ ಓಪ್ನಿಂಗ್ ದಿವ್ಸ ಹೋದ್ನಲ್ರಿ, ಹಿಂದಿನ ದಿವಸ ಅವತ್ತು ಉಟ್ಕೊಂಡು ಹೋದ ಪತ್ಲ ಇದು ಅಲ್ಲೇ ಬಿಟ್ಟಿದ್ದೆ.
ಹ್ಞೂ
ಹೊಳ್ಳಿ ಈ ಸರಿ ಉಟ್ಕೊಂಬಂದೆ.
ಈಗ ಅಡ್ರೆಸ್ ಬಿಟ್ಟು ಬಂದೇನ ಅಲ್ಲಿ.
ಉಟ್ಕೊಂಡು ಹೋಗಿದ್ ಡ್ರೆಸ್ ಅಲ್ಲೇ ಬಿಟ್ಟು ಬಂದೆ. ಮತ್ತು ಇನ್ನೊಂದು ಸರಿ ಹೋದಾಗ ಅದನ್ನು ಉಟ್ಕೊಂಬರೋದು.
ಹ್ಞೂ
ಇವರು ಅಷ್ಟೇ, ಹೋದ ಸರಿ ಉಟ್ಕೊಂಡು ಹೋದಾಗ ಒಂದು ಹೊಸ ಡ್ರೆಸ್ ಅಲ್ಲೇ ಬಿಟ್ಟು ಬಂದಿದ್ವಿ. ಅವ್ನು ಹಾಕ್ಸಿರ್ ಕರ್ಕೊಂಬಂದೆ. ನೀನು ಹಾಕೊಂಡು ಹೋಗಿದ್ದು ಅಲ್ಲೇ ಬಿಟ್ಟು ಬಂದರು. ಅಲ್ಲ, ಒಂದೊಂದು ಹಂಗೆ ಎಕ್ಸ್ಚೇಂಜ್ ಆಕ್ಕಿರ್ತಾವು.
ಹಾಂ, ಊಟ ಮಾಡಿ ನಡ್ರಿ. ಸ್ಪೆಷಲ್ ಮಾಡಿ ರಾತ್ರಿ ಮೂರು ಸಂಜೆಲ್ಲ ಆತಿ, ಏನು ಮಾಡುತ್ತೆ?
ಏನು ಮಾಡಬೇಕು? ನಂಗೆ ಹಸಿವನಾಗೈತಿ, ಸುಸ್ತು ಏನೇನೋ ಆಗಾಕತ್ತೈತಿ.
ಈಗ ಬರತ್ ನಾಗ ಎಳ್ನೀರು ತೊಗೊಂಬಂದಿರಲ್ಲ, ಎಳ್ನೀರು ಎಳ್ನೀರು ಕುಡ್ದ್ಬಿಡ್ರಿ ಬಡ ಬಡ. ಮತ್ತು ಈ ಆರು ಗಂಟೆ ಆತ, ಪೌಣೆ ಆರು ಆತ.
ಹ್ಞೂ
ಆಮೇಲೆ ಏಳುವರೆ ಎಂಟು ಗಂಟೆಗೆ ಊಟ ಮಾಡಕತ್ರಿ. ಟವಲ್ಲು
ಟವಲ್ ನೋಡು ಎಲ್ಲಿ.
ತೋರ್ಸರಿ, ಇಲ್ಲ ಅದ್ರ ಮೇಲೆ ಕೂತೀನಿ ನಾ.
ಹ್ಞೂ ಹ್ಞೂ ಹ್ಞೂ
ಸಣ್ಣ ಕೈಲು ಇಪ್ಪತ್ತು ರೂಪಾಯಿ ಒಂದಂತ ಬರುತ್ತೆ. ಈಗ ದಾರ ಎಳ್ನೀರು ತೊಗೊಂಬಂದ್ರೆ ಸುಸ್ತಾಗೈತೆ ಅಂತಂದ್ಲು. ಚಾ ಅನ್ನಕಿನ ಚಾ ಬೈದು ಸುಮ್ಮ ಹಚ್ಚಲದಲ್ಲ ಹಾಲು. ಮತ್ತು ನಾವು ಇಪ್ಪತ್ತು ಮೂವತ್ತು ರೂಪಾಯಿ ಕೊಟ್ಟು ಕುಡಿದ್ರು ಇದಕ್ಕಿಂತ ಜಾಸ್ತಿ.
ಹ್ಞೂ ಇದಕ್ಕೂ ಒಂಚೂರು ಇಷ್ಟ ಇರ್ತಾವೆ.
ಅರೆ ನೀರೇನು ಬಲ್ತಿಲ್ಲ, ಎಳೆ ನೀರು ಇದಂಗೆ ತಿಳಿ ನೀರು ಅದು, ತಿಳಿ ನೀರು.
ಹ್ಞೂ ಇವು. ಹ್ಞೂ ತಡಿ. ಹ್ಞೂ ಸ್ವೀಟ್ ಇಲ್ಲ ಅಂತಾರೆ, ಒಗ್ಗರು ಅದಾವ.
ಒಗರು ಇರ್ತಾವೆ, ಸ್ವೀಟ್ ಇರಂಗಿಲ್ಲ ಅದು, ನೀರು ಜಾಸ್ತಿ.
ಹ್ಞೂ ಅದಕ್ಕೆ ಟೈಮ್ ಇರ್ಬೇಕು ಬೇಡ ಪಾಪ.
ಹ್ಞೂ
ಎಲ್ಲ ಕಸು ತೊಗೊಂಡು ಬೀಳುತ್ತೆ, ದೊಡ್ಡ ಆಗ್ಬೇಕಲ್ಲ ನೀರು.
ಹ್ಞೂ
A L U A L.
ಏ ಎಳ್ನೀರು. ಆರು ಗಂಟೆ ಆಯ್ತು ಕರೆಕ್ಟ್. ಮುಂದಿನ ಕೆಲ್ಸ ಈಗ ನಮ್ಮ ಮೇಡಮ್ ಅವ್ರದ್ದು ಫೋನ್ ಕೆಟ್ಟೈತೆ ರೀ.
ಏನು ಮಾಡೋದು ಈಗ? ಹೊಟ್ಟಿಗೆ ಫೋನ್ ಕೆಟ್ಬಿಟ್ಟೈತ್ರಿ ನಂದು, ಕೈ ಕಾಲ ಓಡುವಲ್ವು.
ಹ್ಞೂ ಹ್ಞೂ
ಮೇನ್ ಬಂದಿರೋದೇನು ಗೊತ್ತ್ರಿ, ಇದ ಹೋಗ್ಬಿಟ್ಟೈತಿ.
ಲಾಕ್ ಬಟನ್ ಹೋಗ್ಬಿಟ್ಟೈತೆ ರೀ.
ಲಾಕ ಓಪನ್ ಆಗಾಕತ್ತಿಲ್ಲ, ಅದ ಹೋಗ್ಬಿಟ್ಟೈತೆ.
ತೊಗೋಬೇಕು ಒಂದು ಹೊಸದು ಯೂಟ್ಯೂಬ್ ಲೋನ್ ಮಾಡಿ.
ಒಲ್ಲೆಪ್ಪ, ನಮ್ಗೆ ಈಗ ಕಷ್ಟ ಐತಿ ಜೀವನ.
ಲೋನ್ ಮಾಡ್ತೀವಿ, ಅದಕ್ಕೆ ನಾವು ತಿಂಗಳ ತಿಂಗಳ ಕಟ್ಟಾಕತ್ತೆ.
ಯಾವ ಒಂದು ಬಿಡ್ರಿ, ಎಲ್ಲಿದು ಯಾವ್ದಾದ್ರು ಸಾಲ ಸಾಲ ನಂಗೆ ಸಾಲ ಒಟ್ಟ ಬೇಡ. ಸಾಲ
ಸಾಲ ಬಿಡೋದೇನು ನೋಡ್ರಿ, ಸಾಲ ಮಾಡೋ ಗಂಟು ಸಿಕ್ಬಿಟ್ಟಲ್ಲ.
ಈಗಿನ ಕಾಲ ಸಾಲ ಇಲ್ದನ್ ಬದುಕ ಬದುಕೋರೆ ಶ್ರೀಮಂತರು.
ಸಾಲ ಬದುಕು ಸಾಲ ಇಲ್ಲದೆ ಬದುಕೋರಲ್ಲ, ಆರೋಗ್ಯದಿಂದ ಬದುಕೋರು ಶ್ರೀಮಂತರು.
ಸಾಲ ಆರೋಗ್ಯ ಎರಡು. ಸಾಲ ಇದ್ರೇನೆ ಆರೋಗ್ಯ ಕೆಡೋದು, ಚಿಂತೆ ಮಾಡಿ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಸಾಲ ಇಲ್ಲಂದ್ರೆ ಅದು ಆರೋಗ್ಯವಾಗಿ ಇರ್ತಾನೆ ಮನುಷ್ಯ.
ಎಷ್ಟು ಮಂದಿ ಹೇಳ್ಯಾರ ನಂಗೆ ಇಡೋದು ಕಟಿಂಗ್ ಮಾಡಿಸ್ಕೊಂಡು ದಿವಸ ಇಲ್ಲಿ ಬೆಟ್ಟ ಅದ ಇವತ್ತು ಅಂಗಡಿ ಕಡೆ ಹೋದಾಗ ಎಷ್ಟು ಸೊರಗಿ ಬಿಟ್ಟಿಲ್ಲ ಅಂದ್ರೆ ಇದು ಗಿಡ್ಡ ಅಂತ ಎಷ್ಟು ಸೊರಗಿ ಬಿಟ್ಟಿಲ್ಲ, ಎಷ್ಟು ಹ್ಞೂ ಬಿಡ ಸಾಲಕ್ಕೆ ಚಿಂತೆ ಅಂತ.
ಹಾಂ, ಏನಂತ? ಹಾಂ, ಹ್ಞೂ
ಏನು ಮಾಡ್ತಿ? ಊಟ ಊಟ ರೆಡಿ ಐತಲ್ಲ, ಬರೀ ಸಂಜೆ ಉಂಡ್ಬಿಡ್ತೇನೆ ಈಗ.
ಏನು ಮಾಡ್ರಿ, ನಂಗೆ ಹಸಿವು ಆಗೈತು.
ನಿನಗೆ ಇಷ್ಟ ಆಗಿರೋ ಎಗ್ ಗ್ರೇವಿ ಮಾಡೀನಿ, ಎಗ್ ಗ್ರೇವಿ. ಎಗ್ ಗ್ರೇವಿ ಕಟ್ಟಕ್ಕೆ ರೊಟ್ಟಿ ಅದಾವು, ಅನ್ನ ಐತಿ, ಮೆತ್ತಗೆ ಅನ್ನ ಮಾಡೀನಿ, ನೀರು ಜಾಸ್ತಿ ಇಟ್ಟು.
ಹೌದಾ, ನಂಗೆ ಎಳ್ಳೀರು ಬೇಡ. ಹ್ಞೂ
ನಾನು ನಿಮ್ಮ ಜೊತೆ ಊಟ ಮಾಡ್ಬೇಕಂತ ದಾರಿ ಕಾದ್ಕ ಅದು ಆಮೇಲೆ ಮತ್ತೆ ಹಸಿವು ತಡ್ಕೊಳಕ್ಕಾಗಲ್ಲ, ಊಟ ಮಾಡೀನಿ.
ಮತ್ತು ಎಡವತ್ತಿ ಬಂದ್ವಿ ನಾವು ಈ ಕಡೆ ಮಧ್ಯಾಹ್ನ ಅಲ್ಲ, ಈ ಕಡೆ ರಾತ್ರಿ ಅಲ್ಲ, ಹಂಗೆ ಬಂದ್ವಿ.
ಟ್ರೈನಿಗೆ ಬಂದಿದ್ದ ಟೈಮಿಗೆ ಬರ್ತೀರಿ ನೀವು ಸುಮ್ಮ.
ಹ್ಞೂ
ಹ್ಮ್ ಐದುವರೆ ಬಂದೀವಿ, ಮೂರುವರೆಗೆ ಇಟ್ಟಲ್ ಟ್ರೈನ್.
ಹ್ಞೂ
ಹಾಂ
ಹ್ಞೂ ಇಷ್ಟೊತ್ತಿಗೆ ಬರ್ತೀವಿ.
ಹ್ಮ್ ಇಷ್ಟೊತ್ತಿಗೆ ಅಲ್ಲಿ ಮನೆ.
ಅಲ್ಲಿ ಬಸ್ನ್ಯಾಗ ಬರೋಕ್ಕಿಂತ ಅಲ್ಲಿ ಒಂದು ತಾಸು ಕಾಯ್ತಿದ್ವಿ ಸ್ಟೇಷನ್ಯಾಗ.
ಹ್ಞೂ ಆದರೆ ಈ ಕಡೆ ಪ್ಲಾಟ್ಫಾರ್ಮ್ ಹತ್ತಿ ಬರೋದು ಕಷ್ಟ ಅಲ್ಲಿ ನಿಮಗೆ.
ಎರಡು ಗಂಟೆ ಬಿಟ್ಟೈತೆ ಅದು, ಎರಡು ಹದಿನೈದು, ಎರಡು ಹತ್ತು ಹತ್ತಕ್ಕೆ ಬಿಟ್ಟೈತೆ ಬಸ್ ನಮ್ಗೆ.
ಮೂರುವರೆಗೆ ಐತಿ ಟ್ರೈನ್ ಎಕ್ಸ್ಪ್ರೆಸ್, ಮುಂಬೈ ಎಕ್ಸ್ಪ್ರೆಸ್.
ಹ್ಞೂ ಹ್ಞೂ
ಬೇಗ ಬರ್ತಿತ್ತು ಖರೆ. ಆಮೇಲೆ ಅದು ಆ ಕಡೆ ನೀವು ಈ ಕಡೆ ಪ್ಲಾಟ್ಫಾರ್ಮ್ ಬಂದ್ಬಿಡ್ಬೇಕು.
ತರ್ಡ್ ಪ್ಲಾಟ್ಫಾರ್ಮ್ ಬರುತ್ತೆ ನಂಗೆ ಮೋಸ್ಟ್ಲಿ.
ಹ್ಞೂ, ತರ್ಡ್ ಪ್ಲಾಟ್ಫಾರ್ಮ್ ಬರುತ್ತೆ ಯಾವಾಗಲೂ. ಒಂದ್ಸಲ ನಿಂಗೆ ಹೇಳಕ್ಕೆ ಬರಲ್ಲ ಯಾವಾಗ ಹೆಂಗೆ ಬರ್ತಾವೆ ಅಂದರೆ ಕಷ್ಟ ಅಲ್ಲಿ ನಿಂಗೆ. ಹಂಗಾಗಿ ನಾವು ಯಾರೊಬ್ರು
ಹೌದು, ಈ ಸಲ ಚೀಲ ಒಂದಿತ್ತಲ್ಲ, ಹತ್ತಿ ಇಳೋದು ಕಷ್ಟ ಆಕೈತೆ ನಂಗೆ.
ಆದರೆ ಸೀರೆ ಉಟ್ಕೊಂಬಂದಿ ಅಲ್ವಾ, ಜಿಗಿಯೋದು ಹತ್ತೋದು.
ಹ್ಞೂ ಸೀರೆ ಹೌದು, ಜಗತ್ತ ತ್ರಾಸ.
ಈ ಕಡೆ ಅಂತೂ ಸೆಕೆಂಡ್ ಪ್ಲಾಟ್ಫಾರ್ಮಿಗೆ ಬರ್ತವೆ ಎಲ್ಲ ಟ್ರೈನ್ ಬಾಗಲಕೋಟೆಗೆ ಆಲ್ಮೋಸ್ಟ್.
ಹ್ಞೂ
ರಾತ್ರಿ ಬರುವ ಅಷ್ಟೇ ಪ್ಲಾಟ್ಫಾರ್ಮ್ ಬರ್ತವೆ.
ಹ್ಞೂ ಸರಿ ಬಿಡ್ರಿ, ಈಗ ನೋಡ್ರಿ ಏನು ಮಾಡ್ತೀರಿ ಮಾಡಿ.
ಅಡುಗೆ ಎಲ್ಲ ಮಾಡೀನಿ ಬಾ, ಮಾಡಿದ್ದೆ ಐತಿ, ಊಟ ಮಾಡಿಬಿಡಿ ಈಗ.
ತೋರಿಸಿ ತೋರ್
ತೋರಿ ಮಮ್ಮಿ, ಸಾರು ಹೆಂಗಾಗೈತಿ?
ನೋಡ.
ಘಮ ನೋಡಿ ಹೊಟ್ಟೆ ತುಂಬ್ತ್ರಿ, ಅಷ್ಟು ಸೂಪರ್ ಆಗೈತೆ ಅದು ಎಗ್ ಗ್ರೇವಿ.
ಹ್ಞೂ
ನಮ್ಮ ಯಜಮಾನ್ರು ನನಗೆ ಆಸೆ ಇತ್ತು ರೀ, ನೀವೇ ಸರ್ವ್ ಮಾಡ್ರಿ, ಹಾಕೊಂಬರ್ರಿ ಊಟನ ಅಂತೇಳಿ ಹಾಕೊಂಬಂದು ಕೊಟ್ರು. ಹ್ಞೂ ಮಸ್ತ್ ಐತಿ.
ಮಸ್ತಾಗೈತೆ.
ಹ್ಞೂ ಡಾಬಾ ಖಾನಾವಳಿ ಅದೊಂದು ಏನಾರ ಟೇಸ್ಟ್ ಹಂಗೈತಿ.
ಹ್ಞೂ
ಅದು ನನಗೆ ಇಷ್ಟ ಆಗಂಗೆ ಮೊಟ್ಟೆ ಫುಲ್ ಫ್ರೈ ಮಾಡ್ಯಾರ.
ಹ್ಞೂ
ಒಂಚೂರು ದಪ್ಪ ಲೇಯರ್ ಬಂದೈತಿ. ಕೊಡಿ.
ಗೊತ್ತಾಯ್ತು ನಿಂಗೆ?
ಹ್ಞೂ ಇಲ್ಲ.
ಹ್ಞೂ ಹ್ಞೂ ಪ್ರೀತಿನ ಇಷ್ಟು ಬಸ್ದು ಮಾಡೀನಿ ಅದನ್ನು.
ಹ್ಞೂ ಪ್ರೀತಿ ಎಲ್ಲ ಹಾಕಿ ಬಸ್ತು ನೆನೆಸಿ ಜೇದಿ.
ಹ್ಞೂ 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 ಸಾಕು, ಓವರ್ ಆತು.
Over acting over.
Thank you ಯಜಮಾನ್ರೆ, ಸೂಪರ್ ಆಯ್ತು, ಸೂಪರ್ ಐತಿ.
ಹ್ಞೂ ತಿನ್ಬೇಡ ಡಾಬಾ ಸ್ಟೈಲ್ ಹೊರಗೆ ಹೋಗಿ ಬದ್ಲು ಇದನ್ನ ಹೊರಗಡೆ ತಿಂದ್ರೆ.
ಹ್ಞೂ ನಾಲ್ಕೈದು ರೂಪಾಯಿ.
ಹ್ಞೂ
ನಾಲ್ಕೈದು ನೂರು ರೂಪಾಯಿ ಅಲ್ಲ, ಐದು ಸಾವಿರ, ಐದು ಆರು ಸಾವಿರ.
ಹ್ಞೂ
ಮಗನ ನಿನ್ನ hundred percent hundred percent acting ಮಾಡಿದೆ. ಸರಿ, ನಿಂಗೆ ಹಾಕೊಳ್ಳೆ ಮನೆ ಒಂದು ಹಚ್ತೀನಿ ಮನೆ ಭಾರಿ ಆಗುತ್ತಾ ನೆನೆಸಿ.
ಬೇಡ.
ಬೇಡ ಬೇಡ ನಾನು.
ಸ್ನೇಹಿತರೆ, ಊಟ ಎಲ್ಲ ಖುಷಿ ಖುಷಿಯಾಗಿ ಊಟ ಏನೋ ಮಾಡಿದೆ. ಯಜಮಾನ್ರು ಅಷ್ಟು ಪ್ರೀತಿಯಿಂದ ಅಷ್ಟು ಖುಷಿ ಖುಷಿಯಾಗಿ ಅಷ್ಟು ಚಲೋ ಅಡುಗೆ ಮಾಡಿದ್ರು. ಅದನ್ನೆಲ್ಲ ನೋಡಿ ಭಾಳ ಖುಷಿಯಾಗಿತ್ತು. ಹಾಗೆ ಹಸಿವು ಸಿಕ್ಕಾಪಟ್ಟೆ ಆಗಿತ್ತು ರೀ, ಸುಸ್ತು ಆಗಿತ್ತು, ಎಲ್ಲ ಏಕಬಾಕ ಆಗ್ಬಿಟ್ಟಿತ್ತು ನನಗೆ. ಊಟ ಏನೋ ಮಾಡಿದೆ ಖುಷಿ ಖುಷಿಯಾಗಿ. ಹೊಟ್ಟೆ ಕೇಳ್ಬೇಕಲ್ರಿ, ಮುಂಜಾನೆ ನಾಷ್ಟ ನಾಷ್ಟ ಕಷ್ಟ ಆಗಿತ್ತು, ಹಾಗೆ ಬಂದಿದ್ವಿ ನಾವು. ಅದು ಆಮೇಲೆ ಟ್ರಾವೆಲ್ ಒಂದು ಜಾಸ್ತಿ ಆತಲ್ರಿ, ಅದು ಬಸ್ ಬೇರೆ ಪ್ರತಿ ಸರಿ ಬರೋಕ್ಕಿಂತ ಸ್ವಲ್ಪ ತಡ ಆಗೇ ಬಂತು. ಭಾಳ ಸ್ಲೋ ಬಂತು ರೀ ಬಸ್. ಮೂರು ತಾಸು ಮೂರು ತಾಸು ಮೇಲೆ ಬಂದ್ಬಿಡ್ತು ಟೋಟಲ್ ನಾವು ಗದಗ ಬಾಗಲಕೋಟೆ ಬರೋಕೆ ಗದಗಿಂದ. ಅದು ಊಟ ಆದಮೇಲೆ ವಾಮಿಟಿಂಗ್ ಬಂದಂಗೆ ಆಗೋದು, ತಲೆ ಸುತ್ತು ಅದೆಲ್ಲ ಜಾಸ್ತಿ ಆಗ್ಬಿಡ್ತು ನನಗೆ. ಸಡನ್ನಾಗಿ ಹೇಳೋಕ್ಕಾಗಲಿಲ್ಲ ರೀ. ಒಟ್ಟಿನಲ್ಲಿ ಸುಸ್ತು ಇನ್ನೊಂದು ಮತ್ತೊಂದು ಮಗದೊಂದು ಅಂತೇಳಿ ಒಂದೇ ಸರಿಗೆ ಬಂದ್ಬಿಡ್ತು. ಅಲ್ಲಿಂದ ಏನೇನಾಗೈತಿ ಯಾವುದು ಒಂದು ಗಮನನೇ ಇಲ್ಲ ನನಗೆ, ಇವ್ರು ಏನೆಲ್ಲ ಮಾಡಿ ಉಪಚಾರ ಮಾಡಿದ್ರು ಅಂಥೇಳಿ. ಇಂಥ ಟೈಮ್ನ್ಯಾಗ ಭಾಳ ಅಂದ್ರೆ ಭಾಳ ಕೇರ್ ಮಾಡ್ತಾರೆ, ಅದೇ ಖುಷಿ ಆಕೈತಿ. ಅವು ಏನದು ಒಬ್ಬ ಹೆಂಡತಿಗೆ ಕಾಳಜಿ ಮಾಡೋ ಗಂಡ ಒಬ್ಬನಿದ್ರೆ ಸಾಕು, ಬೇರೆ ನಮ್ಮ ಬಯಸೋದಿಲ್ಲ. ಯಾಕಂದ್ರೆ ಅನಾರೋಗ್ಯ ಟೈಮ್ನ್ಯಾಗ ಸ್ವಲ್ಪ ಈ ಥರ ಪ್ರೀತಿ ಕಾಳಜಿ ತೋರಿಸಿ ಏನು ಈ ಥರ ಏನು ಏನಂತ ಹೇಳ್ಬೋದು, ಒಟ್ನಲ್ಲಿ ಈ ಥರ ಸಪೋರ್ಟಾಗಿ ಎಲ್ಲ ರೀತಿಯಿಂದ ನೋಡ್ಕೊತಾರಲ್ರಿ, ಭಾಳ ಖುಷಿ ಆಕೈತಿ. ಹಾಗೆ ಇನ್ನೊಂದು ಏನಾಗುತ್ತಂದ್ರೆ, ಎಷ್ಟೋ ಜನಗಳಿಗೆ ನಾವು ಈ ರೀತಿ ನೋಡೋದ್ರಿಂದ ಇರೋದ್ರಿಂದನೇ ಅದನ್ನು ನೋಡೋ ಅದನ್ನು ನೋಡೋಕ್ಕಾಗ್ದೇ ಹೊಟ್ಟೆ ಉರಿ ಪಡೋ ಜನಗಳೇ ಜಾಸ್ತಿ, ಎಸ್ಪೆಷಲಿ ಇಂಥ ಟೈಮ್ನ್ಯಾಗ ರೀ. ಕೆಲವೊಂದಿಷ್ಟು ಗಂಡಸ್ರು ಆ ಥರ ಇರೋದಿಲ್ಲ.
ಹೊರಗ್ನವ್ರು ಅಲ್ರಿ, ಬೇರೆ ಯಾವಾದರೂ ನಮ್ಮನ್ನು ನೋಡಿ ಉರ್ಕೊಳಂಥವು ಅಂದಾಗ ಇಂಥ ವಿಷಯ ಬಂದಾಗ ಮಾತ್ರ ಭಾಳ ಭಾಳ ಉರ್ಕೋತಾರೆ. ಅವ್ರು ಆ ಥರ ಯಾರು ಮಾಡ್ತಾರೆ ನೋಡೋರು ಎಷ್ಟೋ ಜನಕ್ಕೆ ಅದೇ ಖುಷಿ ಆಗುತ್ತೆ, ಅಷ್ಟು ಚಲೋ ಅಡುಗೆ ಮಾಡಿ ಹೆಂಡ್ತಿ ಬರಾಕತ್ತಿ ಅಂತೇಳಿ. ಏನು ಹದಿನೈದು ಇಪ್ಪತ್ತು ದಿನ ತವ್ರ ಮನೆಗೆ ಇದ್ದು ಬಂದು ನೀವು ಬರಾಕತ್ತೀನಿ ಅನ್ನೋದಗತೆ ಮಾಡ್ಯಾರ. ಅಡುಗೆ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದರು. ಬಂದು ಕರ್ಕೊಂಡು ಬಂದರು. ಅಷ್ಟಕ್ಕೆ ಅವ್ರು ಅಲ್ಲೇ ಹೋಟೆಲಿಗೆ ಹೋಗೋಣ ಏನಾರು ತಿಂತೀಯೇನೋ ಅಂದರು. ನಾ ಪ್ರತಿ ಸರಿ ಊರಿಂದ ಬರುವಾಗ ಉಪವಾಸ ಬರೋದು ನಾ ಯಾವಾಗಲೂ, ಹಾಗಾಗಿ ಅಲ್ಲೇ ಕರ್ಕೊಂಡು ಹೋಗಿರ್ತಾನೆ ನನ್ನ. ಅದು ಇವತ್ತು ನಾನು ಬೇಡ ಅಂದೆ, ಬ್ಯಾಡ ಬಿಡಿರಿ ಅಂತಂದೆ. ಮನೆ ಮಾಡೀನಿ ಅಡುಗೆ ಅಂದ್ರೆ ಹಾಗಾಗಿ ನಾನು ಬೇಡ ತೊಂಬತ್ತು ಯಾಕೆ ಹೋಗೋದು ಹೊರಗೆ ಅಂತೇಳಿ ಸೀದಾ ಮನೆಗೆ ಕರ್ಕೊಂಬಂದೆ. ಹಾಗೆ ಎಳನೀರು ಒಂದು ತೊಗೊಂಬಂದಿದ್ವಿ ಸುಸ್ತು. ಅದನ್ನೆಲ್ಲ ಕುಡಿದು ಊಟ ಎಲ್ಲ ಮಾಡಿದರು. ನನಗೆ ಇಷ್ಟೆಲ್ಲ ಆಯಿತು, ಹುಷಾರ ತಪ್ಪಿದಂಗೆ ಆಗ್ಬಿಡುತ್ತೆ. ಈ ಥರ ಎಲ್ಲ ಒಂಥರ ಆರೈಕೆನ ಮಾಡಿದರು. ಅದು ಬಸ್ ಏನು ಪ್ರತಿ ಸರಿ ಟ್ರೈನಿಗೆ ಅಡ್ಡಾಡಿ ಅಡ್ಡಾಡಿ ಅಭ್ಯಾಸ ಆಗ್ಬಿಟ್ಟೈತ್ರಿ ನಮ್ಗೆ. ಹೆಂಗೆ ಬಾಗಲಕೋಟೆ ಹತ್ತಿ ಗದಗ ಹೆಂಗೆ ಇಳಿಯೋದು ಅಂತ ಗೊತ್ತಾಗಲ್ಲ. ಅಂಥದ್ರಾಗ ಬಸ್ ಆದ್ರೆ ಹೆವಿ ಅಂದ್ರೆ ಹೆವಿ ಆಗತ್ತೆ ರೀ ಜರ್ನಿ. ಒಂದೇ ಕಡೆ ಕೂತ್ಕೋಬೇಕಲ್ಲ, ಹೊಟ್ಟೆ ನೋವು ಅದು ಇದು ಅಂತೇಳಿ ಭಾಳ ಪೇಷಂಟ್ ಆಗ್ಬಿಟ್ಟಿರ್ತೀನಿ ನಾ ಪ್ರತಿ ಸರಿ ಬಸ್ಸಿಗೆ ಬಂದ್ರೆ. ಹಾಗಾಗಿ ನಾ ಯಜಮಾನ್ರ ಜೊತೆನೇ ಅವ್ರು ಬಂದ್ರೆ ನಾನು ಅವರಿಂದ ಬಂದುಬಿಡೋದು. ಇದೇ ಒಂದು ಕಾರಣಕ್ಕೆ ಒಬ್ಬಾಕೆ ಟ್ರೈನ್ ಹತ್ತಿ ಬರೋಕೆ ಭಾಳ ಕಷ್ಟ ಆಗೈತೆ ನನಗೆ. ಇಬ್ಬರು ಹುಡ್ರನ್ನ ಕರ್ಕೊಂಬರೋದು, ಅದ್ರಾಗ ತನುನಂತೂ ಕರ್ಕೊಂಬರೋದು ಭಾಳ ಕಷ್ಟ ಆತು ಇವತ್ತು ಬಸ್ನಾಗ. ಭಾಳ ಕಿರಿಕಿರಿ ಕೊಟ್ರು, ಇನ್ನು ಯಾವಾಗ ಬರ್ತ ಮಮ್ಮಿ, ಇನ್ನು ಯಾವಾಗ ಬರ್ತ ಮಮ್ಮಿ ಅಂತೇಳಿ. ಹಾಗೆ ಸ್ನೇಹಿತರೆ, ನಾನು ಬಂದ ಕೂಡಲೇ ಸೀರೆನ ಮೊದಲು ಡ್ರೆಸ್ ಚೇಂಜ್ ಮಾಡಿರ್ತೀನಿ. ಅಂಥದ್ದು ಡ್ರೆಸ್ ಚೇಂಜ್ ಮಾಡೋಕೆ ಕೂಡ ನಂಗೆ ಅಷ್ಟು ಇದು ಶಕ್ತಿ ಇರ್ದಂಗೆ ಆಗ್ಬಿಟ್ಟಿತ್ತು ಮೈಯಾಗ. ಅಷ್ಟು ಸುಸ್ತಾದ ಬಿಡ್ರಿ. ಬರುವಾಗೆಲ್ಲ ಊಟ ಎಲ್ಲ ಮಾಡುವಾಗ ಸರಿಯಾಗಿ ಎದ್ದೆ. ಊಟ ಆದಮೇಲೆ ಅದು ಅಂದರೆ ಬೆಳಗ್ಗೆಯಿಂದ ಖಾಲಿ ಹೊಟ್ಟೆಗೆ ಬಂದೀವಲ್ರಿ, ಅದ್ರಾಗ ಫುಲ್ ಟ್ರಾವೆಲು, ಅದು ಪಿತ್ತ ಜಾಸ್ತಿ ಆದಂಗೆ ಆಯ್ತೇನೋ ನಂಗೆ ಪಿತ್ತ ಐತಲ್ಲ, ಹಾಗಾಗಿ ಇಷ್ಟೆಲ್ಲ ಆಯಿತು. ಇದು ಎಲ್ಲ ಇಷ್ಟೆಲ್ಲ ಆಗೈತೆ ಅಂತೇಳಿ ನಾ ವಿಡಿಯೋ ಎಡಿಟ್ ಮಾಡುವಾಗ ನೋಡ್ಕೊಂಡೇನಿ ಏನೆಲ್ಲ ಮಾಡೀನಿ ಅಂತೇಳಿ. ಈ ಥರ ಇತ್ತು ಸ್ನೇಹಿತರೆ ನಂದು ರಿಟರ್ನ್ ಜರ್ನಿ ತವ್ರ ಮನೆಯಿಂದ ಬಾಗಲಕೋಟೆಗೆ. ಇಷ್ಟೊಂದೆಲ್ಲ ಅವಸ್ಥೆ ಪಡ್ಬೇಕಾಯ್ತು. ಇಲ್ಲ ಇಲ್ಲಿಗೆ ಮುಗಿಸ್. Thanks for.